ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಏಕಾದಶಿ ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ಏಕಾದಶಿಯ ದಿವಸ ಗೀತಾ ಜಯಂತಿ ಇದೆ. ಭಗವಂತನು ಶ್ರೀಕೃಷ್ಣ ಪರಮಾತ್ಮನಾಗಿ ಅವತಾರವನ್ನು ಮಾಡಿದಾಗ ಈ ಲೋಕಕ್ಕೆ ಭಗವದ್ಗೀತೆಯನ್ನು ಉಪದೇಶಿಸಿದ ದಿವಸವೇ ಗೀತಾ ಜಯಂತಿ. ಅದುವೇ ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ಏಕಾದಶಿ. ಈ ಏಕಾದಶಿ ಮೋಕ್ಷವನ್ನು ನೀಡುತ್ತೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾರು ಏಕಾದಶಿಯ ದಿವಸ ಶುದ್ಧ ಉಪವಾಸವನ್ನು ಮಾಡಿ ಮತ್ತು ಪ್ರತಿಯೊಂದು ಕ್ಷಣಗಳನ್ನು ಕೂಡ ಭಗವಂತನ ಸೇವಾರೂಪವಾಗಿ ಯಾರು ಕಳೆಯುತ್ತಾನೋ ಅವನಿಗೆ ಮೋಕ್ಷವೇ ದೊರಕುತ್ತೆ, ಇನ್ನೆಂದೂ ಅವನಿಗೆ ಸಂಸಾರವೇ ಬರೋದಿಲ್ಲ ಎಂಬುದಾಗಿ ಶಾಸ್ತ್ರದಲ್ಲಿ ಇದನ್ನು ಮೋಕ್ಷದ ಏಕಾದಶಿ ಎಂಬುದಾಗಿಯೂ ಕೂಡ ಕರೆದಿದ್ದಾರೆ. ಮಾರ್ಗಶಿರ ಮಾಸ ಬಹಳ ಶ್ರೇಷ್ಠವಾದ ಮಾಸ. ಭಗವಂತನು ಶ್ರೀಕೃಷ್ಣನಾಗಿ ಅವತರಿಸಿದಾಗ ಭಗವದ್ಗೀತೆಯಲ್ಲಿ ಹೇಳಿದ ಮಾತು ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ. ಮಾಸಗಳಲ್ಲಿ ನನಗೆ ತುಂಬ ಇಷ್ಟವಾದ ಮಾಸ ಅಂದರೆ ಅದು ಮಾರ್ಗಶಿರ ಮಾಸ ಎಂಬುದಾಗಿ ಹೇಳಿದ್ದಾನೆ. ಆದ್ದರಿಂದ ಭಗವಂತನ ಒಂದೊಂದು ರೂಪಗಳು ಒಂದೊಂದು ಮಾಸಕ್ಕೆ ನಿಯಾಮಕವಾದ ರೂಪಗಳಾಗಿವೆ. ಅದರಲ್ಲಿ ಮೊದಲ ರೂಪ ಕೇಶವ ಅನ್ನುವಂತಹ ರೂಪ. ಆ ಕೇಶವ ರೂಪ ಈ ಮಾರ್ಗಶಿರ ಮಾಸಕ್ಕೆ ನಿಯಾಮಕವಾದ ರೂಪವಾಗಿದೆ. ಶ್ರೀಪತಿಯಾದ ಕೇಶವನು ಮಾರ್ಗಶಿರ ಮಾಸದ ನಿಯಾಮಕನಾಗಿದ್ದಾನೆ. ಇಂತಹ ಕೇಶವರೂಪಿಯಾದ ಪರಮಾತ್ಮನ ಸಂತೋಷಕ್ಕೋಸ್ಕರ ನಾವು ಏಕಾದಶಿಯ ವ್ರತವನ್ನು ಆಚರಣೆ ಮಾಡಬೇಕು. ಏಕಾದಶಿಯ ದಿವಸ ಉಪವಾಸವನ್ನು ಮಾಡುವುದರ ಜೊತೆಯಲ್ಲಿ ಭಗವದ್ಗೀತೆಯನ್ನು ಅನುಸಂಧಾನ ಮಾಡಿಕೊಳ್ಳುವ ಪರ್ವಕಾಲ ಇದಾಗಿದೆ. ಶ್ರೀಕೃಷ್ಣ ಪರಮಾತ್ಮ ಯುದ್ಧವನ್ನು ಪ್ರಾರಂಭಿಸಿದ ಕೌರವರು ಹಾಗೂ ಪಾಂಡವರಿಗೆ ಯುದ್ಧವನ್ನು ಪ್ರಾರಂಭಿಸಿದ ದಿವಸವೇ ಈ ಏಕಾದಶಿಯ ದಿವಸ. ಇವತ್ತಿನ ದಿವಸವೇ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮನು 18 ಅಧ್ಯಾಯ ರೂಪವಾದ ಭಗವದ್ಗೀತೆಯನ್ನು ಉಪದೇಶಿಸಿದ್ದಾನೆ. ಇಂದಿನಿಂದ 18 ದಿವಸಗಳಲ್ಲಿ ಯುದ್ಧವು ನಡೆಯುತ್ತೆ. ಆದ್ದರಿಂದ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿವಸ ದುರ್ಯೋಧನನ ಪತನವಾಯಿತು ಎಂಬುದಾಗಿಯೂ ಕೂಡ ಹೇಳ್ತಾರೆ. ಆದ್ದರಿಂದ ಮಾರ್ಗಶಿರ ಮಾಸದ ಅಮಾವಾಸ್ಯೆ ಯುದ್ಧ ಮುಗಿತು ಹಾಗೂ ದುರ್ಯೋಧನನು ಅವಸಾನವನ್ನು ಹೊಂದಿದ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿವಸ ಯುದ್ಧ ಪ್ರಾರಂಭ ಆಯಿತು. ಜೊತೆಯಲ್ಲಿ ಭಗವದ್ಗೀತೆಯನ್ನು ಅರ್ಜುನನಿಗೆ ಉಪದೇಶವನ್ನು ಮಾಡಿದ. ಶ್ರೀಕೃಷ್ಣ ಪರಮಾತ್ಮನು ಭೂಲೋಕದಲ್ಲಿ ಅವತಾರವನ್ನು ಮಾಡಿದಾಗ ತನ್ನ ಪ್ರತಿರೂಪದಂತೆ ಇರುವ ಭಗವದ್ಗೀತೆಯಲ್ಲಿ ಒಂದು ತನ್ನ ವಿಭೂತಿ ರೂಪವನ್ನು ಇಟ್ಟು ಅವನು ಅಂತರ್ಧಾನವನ್ನು ಹೊಂದಿದ್ದಾನೆ. ಆದ್ದರಿಂದ ಈ ದೇಶದಲ್ಲಿ ಮಾತ್ರವಲ್ಲದೆ ಎಲ್ಲ ದೇಶಗಳಲ್ಲೂ ಕೂಡ ಭಗವದ್ಗೀತೆಯನ್ನು ಅತ್ಯಂತ ಗೌರವದಿಂದ ಕಾಣುವುದಷ್ಟೇ ಅಲ್ಲದೆ ಅದರಲ್ಲಿರುವಂತಹ ವಿಚಾರವನ್ನು ನಿರಂತರ ಸಂಶೋಧನೆಯನ್ನು ಮಾಡಿ ಮಾಡಿ ಅದನ್ನು ತಿಳಿದು ಮತ್ತೊಬ್ಬರಿಗೂ ತಿಳಿಸುತ್ತಾ ಹೆಚ್ಚಿನ ವಿಚಾರಗಳಿಂದ ಎಲ್ಲರೂ ಕೂಡ ತಮ್ಮ ಉತ್ತಮ ಸಾಧನೆಯನ್ನು ಹೆಚ್ಚಿಸಿಕೊಳ್ತಾ ಇದ್ದಾರೆ. ಇಂತಹ ಶ್ರೇಷ್ಠವಾದ ಭಗವದ್ಗೀತೆ ನಮಗೆ ದೊರಕದ್ದು ನಮ್ಮ ಜೀವನದ ದೊಡ್ಡ ಮೌಲ್ಯ, ದೊಡ್ಡ ಸಂಪತ್ತು. ಭಗವದ್ಗೀತೆ ನಮ್ಮ ಕೈಯಲ್ಲಿ ಇದ್ದಾಗಲೂ ಕೂಡ ನಾವು ದುಃಖವನ್ನು ಹೊಂದುತ್ತಾ ಇದ್ದೀವಿ ಅಂತಂದರೆ ನಮಗಿಂತ ಮೂರ್ಖ ಶಿಖಾಮಣಿಗಳು ಮತ್ತೊಬ್ಬರು ಇರಲಿಕ್ಕೆ ಸಾಧ್ಯ ಇಲ್ಲ. ಭಗವದ್ಗೀತೆಯನ್ನು ಒಮ್ಮೆ ಓದಿದ್ರೆ ಸಾಕು, ಒಮ್ಮೆ ಅದರಲ್ಲಿರುವಂತಹ ವಿಚಾರವನ್ನು ತಿಳಿದುಕೊಂಡ್ರೆ ಸಾಕು, ನಮ್ಮ ಮನಸ್ಸಿನ ಮೂಲೆ ಮೂಲೆಗಳಲ್ಲಿರುವ ಎಲ್ಲ ಸಂಶಯಗಳು ಕೂಡ ಪರಿಹಾರ ಆಗುತ್ತವೆ. ಮತ್ತು ಯಾರ ಬಳಿಯೂ ಕೂಡ ಹೇಳಿಕೊಳ್ಳಲಾಗದ ದುಃಖಗಳು, ಕಷ್ಟಗಳು, ಸಂಕಷ್ಟಗಳು ಕೂಡ ಪರಿಹಾರ ಆಗುತ್ತವೆ. ಭಗವದ್ಗೀತೆ ನಮಗೆ ಅದರಲ್ಲಿ ಉತ್ತಮವಾದ ನೀತಿಗಳನ್ನು ಹಾಗೂ ಜೀವನ ಸೂತ್ರಗಳನ್ನು ತಿಳಿಸುವ ಮೂಲಕ ನಮಗೆ ಸಾಂತ್ವನವನ್ನು ಮಾಡುತ್ತೆ. ಜೊತೆಯಲ್ಲಿ ಭಗವದ್ಗೀತೆಯಲ್ಲಿ ಸನ್ನಿಹಿತನಾದ ಶ್ರೀಕೃಷ್ಣ ಪರಮಾತ್ಮನು ಕೂಡ ನಮಗೆ ದಿವ್ಯ ಅನುಗ್ರಹವನ್ನು ಮಾಡಿ ಸಾಂತ್ವನವನ್ನು ಮಾಡ್ತಾನೆ. ನಾವು ಎಷ್ಟೇ ಪಾಪಿಷ್ಠರಾಗಿರ್ಬೋದು, ನಮಗೂ ಕೂಡ ಉದ್ಧಾರದ ಮಾರ್ಗ ಇದೆ ಎಂಬುವಂತಹ ಭರವಸೆ ನೀಡಿದ ಗ್ರಂಥ ಅದು ಭಗವದ್ಗೀತೆ. ಹಾಗೂ ಎಂಥ ಸಾಧಕನೂ ಕೂಡ ಮತ್ತಷ್ಟು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ ಅಂತ ಹೇಳಿಕೊಟ್ಟದ್ದು ಕೂಡ ಇದೇ ಭಗವದ್ಗೀತೆ. ಇಂತಹ ಶ್ರೇಷ್ಠವಾದ ಭಗವದ್ಗೀತೆಯನ್ನು ಗೀತಾ ಜಯಂತಿಯ ದಿವಸ ನಾವು ಸ್ಮರಣೆ ಮಾಡಿಕೊಳ್ಳಿಲ್ಲ ಅಂದರೆ, ಅಥವಾ ಭಗವದ್ಗೀತೆಗೆ ಸಂಬಂಧಪಟ್ಟ ಯಾವುದಾದ್ರೂ ಒಂದು ಪ್ರವಚನವನ್ನು ನಾವು ಗೀತಾ ಜಯಂತಿಯ ದಿವಸ ಕೇಳಲಿಲ್ಲ ಅಂದರೆ ನಮ್ಮ ಜೀವನ ವ್ಯರ್ಥವಾಗುತ್ತೆ. ಹೌದು, ಕೇವಲ ಪ್ರವಚನವನ್ನು ಕೇಳೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಅದನ್ನು ಸ್ವಲ್ಪವಾದರೂ ಕೂಡ ನಾವು ರಕ್ತಗತವನ್ನಾಗಿ ಮಾಡಿಕೊಂಡು ಅದನ್ನು ಅಳವಡಿಸಿಕೊಳ್ಳಬೇಕು. ಅದರಲ್ಲಿ ಹೇಳಿದಂತೆ ಜೀವನದ ಮುಂದಿನ ನಡೆಗಳನ್ನು ಇಡಲು ನಾವು ದೃಢವಾದ ಸಂಕಲ್ಪವನ್ನು ಮಾಡಬೇಕು. ಇಂತಹ ಏಕಾದಶಿಯ ದಿವಸ ಉಪವಾಸ ಮಾಡುವುದು ಕಡ್ಡಾಯ. ಇವತ್ತಿನ ದಿವಸವೂ ಕೂಡ ಹೊಟ್ಟೆ ಬಾಕರಂತೆ ತಿನ್ನುವುದು ಅದು ಅಸಭ್ಯ ಹಾಗೂ ಅಸಹ್ಯ. ಏಕಾದಶಿಯ ದಿವಸ ಶ್ರದ್ಧಾ ಭಕ್ತಿಗಳಿಂದ ಉಪವಾಸವನ್ನು ಮಾಡಿದ್ರೆ, ಅನ್ನ ನೀರುಗಳನ್ನು ಬಿಟ್ಟರೆ ನಾವು ಉತ್ತಮ ಸಜ್ಜನರಾಗಿ ಭೂದೇವಿಗೆ ಅತ್ಯಂತ ಸಂತುಷ್ಟರಾದ ನಾವು ಮಕ್ಕಳಾಗಿ ನಾವು ಬೆಳಿತೀವಿ. ಇಲ್ಲದೇ ಇದ್ದರೆ ನಾವು ಭೂಭಾರ ಆಗುವಂತಹ ಸಾಧ್ಯತೆ ಇದೆ. ಯಾರು ರೋಗಿಗಳೋ ಅದು ಅನಿವಾರ್ಯ ಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಾರೋ ಅಂಥವರನ್ನು ಬಿಟ್ಟು ಉಳಿದವರು ಎಲ್ಲರೂ ಕೂಡ ಕಡ್ಡಾಯವಾಗಿ ಏಕಾದಶಿಯ ದಿವಸ ನಿರಾಹಾರದಲ್ಲಿ ಇರಬೇಕು. ಮತ್ತು ಭಗವಂತನ ಕುರಿತಾದ ಧ್ಯಾನ, ಭಗವಂತನ ನಾಮಸ್ಮರಣೆ, ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಇವುಗಳನ್ನು ಮಾಡ್ತಾ ನಾವು ದಿನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಇದರಿಂದ ತೃಪ್ತಿ, ಸಂತೋಷ, ಆನಂದ, ನೆಮ್ಮದಿ, ಉತ್ತಮ ಸಾಧನೆ, ಉತ್ತಮ ಪುಣ್ಯ ಎಲ್ಲವೂ ಕೂಡ ಯಥೇಚ್ಛವಾಗಿ ಪ್ರಾಪ್ತವಾಗುತ್ತವೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಈ ಮಾತನ್ನು ಗಂಭೀರವಾಗಿ ಪರಿಗಣಿಸಿ ಏಕಾದಶಿಯ ದಿವಸ ಉಪವಾಸವನ್ನು ಮಾಡಬೇಕು. ಸಣ್ಣ ಮಕ್ಕಳಿಂದ 8-9 ವರ್ಷದ ಮಕ್ಕಳಿಂದ ಪ್ರಾರಂಭ ಮಾಡಿ 80 ವರ್ಷದ ವೃದ್ಧರ ತನಕ ಪ್ರತಿಯೊಬ್ಬರೂ ಕೂಡ ಅವಶ್ಯವಾಗಿ ಮಾಡಬೇಕಾದ ಏಕಾದಶಿಯ ವ್ರತ ಅಂದರೆ ಅದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಇಂತಹ ಗೀತಾ ಜಯಂತಿಯ ಪರ್ವಕಾಲದಲ್ಲಿ ಭಗವದ್ಗೀತೆಯನ್ನು ಯಥಾಶಕ್ತಿ ಯಥಾಮತಿ ಅದನ್ನು ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಒಂದಂಶವನ್ನಾದರೂ ಕೂಡ ಅಳವಡಿಸಿಕೊಳ್ಳಲು ನಾವು ದೀಕ್ಷಿತರಾಗೋಣ. ಇಂತಹ ನಿಮಗೆ ಈಗ ಭಗವದ್ಗೀತೆಯಲ್ಲಿ ಕೇವಲ 3 ಶ್ಲೋಕಗಳ ಪರಿಚಯವನ್ನು ನಾನು ಇವತ್ತಿನ ದಿವಸ ಮಾಡುತ್ತೇನೆ. ಭಗವದ್ಗೀತೆ ಸಮಗ್ರ ಶಾಸ್ತ್ರಗಳ ಸಾರ. ಈ ಭಗವದ್ಗೀತೆಯಲ್ಲಿ 3 ಶ್ಲೋಕಗಳನ್ನು ನಾವು ಹೇಳಿಕೊಂಡ್ರೆ ಅಥವಾ ಇದನ್ನು ನಾವು ಕೇಳಿದ್ರೆ ನಾವು ಪುನೀತರಾಗ್ತೀವಿ. ಖಂಡಿತ ಏಕಾದಶಿ ಸಾರ್ಥಕ ಆಗುತ್ತೆ. ನಾನು ನಿಮ್ಮ ಬಳಿ ಹೇಳುವ ಒಂದೇ ಒಂದು ಮಾತು, ಏಕಾದಶಿ ದಿವಸ ನಿರಾಹಾರದಲ್ಲಿರಿ, ಭಗವಂತನ ನಾಮಸ್ಮರಣೆಯನ್ನು ನಿರಂತರ ಮಾಡಿ, ಹಾಗೂ ಈ 3 ಶ್ಲೋಕಗಳ ತಾತ್ಪರ್ಯವನ್ನು ತಿಳಿದು ಹಾಗೆ ನೀವು ಜೀವನದಲ್ಲಿ ಇದ್ದು ಬಿಡಿ. ಆ 3 ಶ್ಲೋಕಗಳಲ್ಲಿ ಮೊದಲ ಶ್ಲೋಕ 11ನೇ ಅಧ್ಯಾಯದ 38ನೇ ಶ್ಲೋಕ. ಅರ್ಜುನನು ನೇರವಾಗಿ ಭಗವಂತನ ಜೊತೆ ಮಾತನಾಡುವ ಶ್ಲೋಕ. ಇದನ್ನು ನಾವು ಅಳವಡಿಸಿಕೊಳ್ಬೇಕು. ತ್ವಮಾದಿದೇವ ಪುರುಷಃ ಪುರಾಣಃ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ವೇತ್ತಾಸಿ ವೇದ್ಯಂ ಚ ಪರಂಚ ಧಾಮ ತ್ವಯಾ ತತಂ ವಿಶ್ವಮನಂತರೂಪ. ಓ ಭಗವಂತನೇ, ನನ್ನ ಹೃದಯದಲ್ಲಿ ವಾಸ ಮಾಡ್ತಾ ಇರುವಂತಹ ಗುಣಪರಿಪೂರ್ಣನೇ, ನೀನು ಆದಿದೇವ, ಪರಿಪೂರ್ಣವಾದ ಷಡ್ಗುಣಗಳಿಂದ ತುಂಬಿರುವವನು, ಸನಾತನ, ಜಗತ್ತಿಗೆ ಮುಖ್ಯವಾದ ಆಶಯನು ನೀನೇ. ಎಲ್ಲವನ್ನೂ ಕೂಡ ನೀನು ತಿಳಿದುಕೊಂಡಿರುವೆ. ಎಲ್ಲರಿಂದ ತಿಳಿಯಲ್ಪಡಬೇಕಾದವನು ಕೂಡ ನೀನೇ ಆಗಿರುವೆ. ಶ್ರೇಷ್ಠ ತೇಜಸ್ ಸಮೂಹವು ನೀನೇ ಆಗಿರುವೆ. ಕಾಲದಿಂದ, ಗುಣದಿಂದ, ದೇಶದಿಂದ ನಿನಗೆ ಅಂತ್ಯವೇ ಇಲ್ಲ.
ಸಮಸ್ತ ಜಗತ್ತು ನಿನ್ನಿಂದ ವ್ಯಾಪಿಸಲ್ಪಟ್ಟಿದೆ. ಹೀಗೆ ಈ ಶ್ಲೋಕವನ್ನು ಭಕ್ತಿಪೂರ್ವಕವಾಗಿ ಪಠನ ಮಾಡಬೇಕು. ಮತ್ತೊಂದು ಶ್ಲೋಕ ಶ್ರೀಕೃಷ್ಣ ಪರಮಾತ್ಮನಿಗೆ ಬಹಳ ಸಂತುಷ್ಟವಾದ ಒಂದು ಶ್ಲೋಕ. ಅದು ಕೂಡ 11ನೇ ಅಧ್ಯಾಯದ 43ನೇ ಶ್ಲೋಕ. ಪಿತಾಸಿ ಲೋಕಸ್ಯ ಚರಾಚರಸ್ಯ ತ್ವಮಸ್ಯ ಪೂಜ್ಯಶ್ಚ ಗುರುರ್ಗರೀಯಾನ್ ನ ತ್ವತ್ಸಮೋಸ್ತ್ಯಭ್ಯಧಿಕಃ ಕುತೋನ್ಯೋ ಲೋಕತ್ರಯೇಪ್ಯಪ್ರತಿಮ ಪ್ರಭಾವ. ಓ ಭಗವಂತನೇ, ನೀನು ಸ್ಥಾವರ ಜಂಗಮಾತ್ಮಕವಾದ ಈ ಲೋಕಕ್ಕೆ ತಂದೆಯೆನಿಸಿರುವಿ, ಪೂಜ್ಯನಾಗಿರುವಿ, ಎಲ್ಲರಿಗೂ ಕೂಡ ಶ್ರೇಷ್ಠ ಗುರು ಎನಿಸಿರುವಿ. ಮೂರು ಲೋಕದಲ್ಲಿ ಅಸದೃಶವಾದ ಐಶ್ವರ್ಯವುಳ್ಳವನು ನೀನೇ ಆಗಿರುವಿ. ನಿನಗೆ ಸರಿಸಾಟಿಯಾದ ವ್ಯಕ್ತಿ ಮತ್ತೊಬ್ಬನಿಲ್ಲ. ಹೀಗಿರುವಾಗ ನಿನ್ನನ್ನು ಮೀರಿಸುವ ಮತ್ತೊಬ್ಬ ವ್ಯಕ್ತಿ ಇರಲು ಹೇಗೆ ಸಾಧ್ಯ? ಹೀಗೆ ಭಗವಂತನಲ್ಲಿ ಸಂಪೂರ್ಣ ಮನಸ್ಸಿನಿಂದ ನಾವು ಶರಣಾಗತರಾಗಬೇಕು. ಕೊನೆಯಲ್ಲಿ ಯತ್ರ ಯೋಗೇಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿಃ ಧ್ರುವಾ ನೀತಿರ್ಮತಿರ್ಮಮ. ಎಲ್ಲಿ ಶ್ರೀಕೃಷ್ಣ ಪರಮಾತ್ಮನಿದ್ದಾನೋ ಅಲ್ಲಿ ಧನುರ್ಧಾರಿಯಾದ ಅರ್ಜುನನಿದ್ದಾನೆ. ಎಲ್ಲಿ ಶ್ರೀಕೃಷ್ಣನಿದ್ದಾನೋ ಅಲ್ಲಿ ಭೀಮಸೇನನಿದ್ದಾನೆ. ಎಲ್ಲಿ ಅರ್ಜುನನಿದ್ದಾನೋ ಅಲ್ಲಿ ಶ್ರೀಕೃಷ್ಣನಿದ್ದಾನೆ. ಎಲ್ಲಿ ಭೀಮನಿದ್ದಾನೋ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮನಿದ್ದಾನೆ. ಅರ್ಥಾತ್ ರಾಜ್ಯಲಕ್ಷ್ಮಿ, ವಿಜಯ, ಸಂಪತ್ತು, ಆಸ್ತಿಕ್ಯ ಪ್ರಜ್ಞೆ ಇವುಗಳು ಎಲ್ಲಿ ಇರುತ್ತೋ ಅಲ್ಲಿ ಭಗವಂತನ ಸನ್ನಿಧಾನವಿರುತ್ತೆ. ಹೀಗೆ ಮುಖ್ಯ ನೀತಿಯನ್ನು ತಿಳಿಸುವ ಮೂಲಕ ಭಗವದ್ಗೀತೆಯು ಪರಿಸಮಾಪ್ತಿಗೊಳ್ಳುತ್ತೆ. ಭಗವದ್ಗೀತೆಯ ಈ ಮರ್ಮವನ್ನು ಅರಿತು ನಿತ್ಯವೂ ನಾವು ದೇವರ ಮುಂದೆ ನಿಂತಾಗ ಈ ಎರಡು ಶ್ಲೋಕವನ್ನು ಪಠನ ಮಾಡಿಕೊಂಡ್ರೆ ಸಾಕು, ಭಗವಂತನು ಸಂಪೂರ್ಣ ಮನಸ್ಸಿನಿಂದ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಗೀತಾ ಜಯಂತಿಯ ಪರ್ವಕಾಲದಲ್ಲಿ ನತ್ವತ್ಸಮೋಸ್ತ್ಯಭ್ಯಧಿಕ ಕುತೋನ್ಯಃ ಎಂಬ ಈ ಒಂದು ನೀತಿ ನಮ್ಮ ಜೀವನದಲ್ಲಿ ಅಚ್ಚಳಿಯದೆ ಮೂಡಿದರೆ ಸಾಕು. ಇದಕ್ಕಿಂತ ಸಂತುಷ್ಟವಾದ ವಿಷಯ ಭಗವಂತನಿಗೆ ಮತ್ತೊಂದಿಲ್ಲ. ಶ್ರೀಕೃಷ್ಣಾರ್ಪಣಮಸ್ತು.